Be Happy Gold channel ವೀಕ್ಷಕರಿಗೆ ಸ್ವಾಗತ. vara bhavishya ನೋಡೋಣ. ಕಟಕ ರಾಶಿಯವರಿಗೆ ಫೆಬ್ರವರಿ ತಿಂಗಳಿನಲ್ಲಿ ಹದಿನೈದರಿಂದ ಮೂವತ್ತೊಂದರವರೆಗೆ ಹೇಗಿದೆ ಎಂದು ನೋಡೋಣ ಬನ್ನಿ. ಕಟಕ ರಾಶಿಯವರಿಗೆ ಈ ಮಾಸದಲ್ಲಿ ನೀವು ಜೀವನವನ್ನು ನೋಡುವ ದೃಷ್ಟಿ ಬದಲಾಗುವುದು. ಅನಿರೀಕ್ಷಿತವಾಗಿ ಆಸ್ತಿಯ ಬರುವ ಸಾಧ್ಯತೆ ಇದೆ. ಮುಖ್ಯ ವಿಷಯದಲ್ಲಿ ಪ್ರಗತಿ ಕಾಣಬಹುದು. ಸಹೋದರ ಸಹೋದರಿಯರಿಂದ ಸಂತೋಷವೂ ಉಂಟಾಗುತ್ತದೆ. ಶುಭ ವಾರ್ತೆಯನ್ನು ಕೇಳುವಿರಿ. ಬೇರೆಯವರ ಮನಸ್ಸನ್ನು ಅರ್ಥ ಮಾಡಿಕೊಳ್ಳುವ ಶಕ್ತಿ ನಿಮ್ಮಲ್ಲಿರುತ್ತದೆ. ನಿಮ್ಮ ಕೆಲಸಗಳು ಮಂದಗತಿಯಲ್ಲಿ ಸಾಗಬಹುದು. ಹೊಸ ಕೆಲಸದ ಹುಡುಕಾಟದಲ್ಲಿರುವವರಿಗೆ ನಿರಾಶೆ ಉಂಟಾಗಬಹುದು. ಬಡ್ತಿ ಮುಂದೂಡಲ್ಪಡುತ್ತದೆ. ಸ್ತ್ರೀ ಮೂಲಕ ಹಣವ್ಯಯವಾಗಬಹುದು. ವ್ಯಾಪಾರದಲ್ಲಿ ನಷ್ಟವಾಗುವ ಸಂಭವವಿದೆ. ಇದರಿಂದ ಎಚ್ಚರಿಕೆಯನ್ನು ವಹಿಸುವುದು ತುಂಬ ಅಗತ್ಯವಾಗಿದೆ. ಪ್ರಯತ್ನದಿಂದ ಸಾಧಿಸಿದರೆ ಉತ್ತಮ ಫಲದೊಂದಿಗೆ ಜಯ ಸಾಧಿಸುವಿರಿ. ರಾಜಕಾರಣಿಗಳಿಗೆ, ನೌ ಸರ್ಕಾರಿ ನೌಕರರಿಗೆ ಈ ಮಾಸ ಉತ್ತಮವಾಗಿರುವುದಿಲ್ಲ. ವಿದ್ಯಾರ್ಥಿಗಳು ಓದಿನಲ್ಲಿ ಮುಂದುವರಿಯುವುದು ಅನಿವಾರ್ಯವಾಗಿದೆ. ಅನಾವಶ್ಯಕ ಪ್ರಯಾಣ ಮಾಡುವಿರಿ. ದಾಂಪತ್ಯ ಜೀವನ ಸುಖಮಯವಾಗಿರುತ್ತದೆ. ವಿದೇಶಿ ವಿನಿಮಯದಿಂದ ಉತ್ತಮ ಲಾಭವಿದೆ. ವಿದೇಶಿ ಪ್ರಯಾಣ ಮಾಡುವಿರಿ. ಯಶಸ್ವಿಯಾಗಿಯೂ ಆಗುತ್ತದೆ. ಶಿಕ್ಷಕ ವೃಂದಕ್ಕೆ ಶುಭ ಫಲವಿದೆ. ನೀರಿಗೆ ಸಂಬಂಧಿಸಿದ ವ್ಯಾಪಾರ ಮಾಡುತ್ತಿದ್ದಲ್ಲಿ ಆದಾಯದಲ್ಲಿ ಏರಿಕೆ ಇರುತ್ತದೆ. ಅಧಿಕ ಬಂಡವಾಳ ಹೂಡದಿರಿ. ನಿಮ್ಮ ದೇಹದಲ್ಲಿ ನೀರಿನ ಅಂಶ ಹೆಚ್ಚಾಗಬಹುದು. ಕುಟುಂಬದ ಆದಾಯ ಹೆಚ್ಚು ಹೆಚ್ಚಾಗುತ್ತದೆ. ಹಣಕಾಸಿನ ವಿಚಾರದಲ್ಲಿ ಒಗ್ಗಟ್ಟಿನಿಂದ ಮುಂದುವರಿಯುವುದು ಒಳ್ಳೆಯದು. ಸೂರ್ಯ ನಮಸ್ಕಾರದಿಂದ ಶುಭ ಫಲವಿದೆ. ಅದೃಷ್ಟ ಸಂಖ್ಯೆ ಎರಡು.